ಅವ್ರು ಏನು ತೀರ್ಮಾನ ತಗೊಂತಾರೆ, ಅವ್ರಿಗೆ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಕೊಂಡು ಹರಿಹರದಲ್ಲಿ ಧ್ವನಿ ಸಂಘಟನೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ರಾಜ್ಯಾಧ್ಯಕ್ಷರು ನನಗೆ 1.5ರಿಂದ 2 ವರ್ಷದವರೆಗೆ ನನಗೆ ಇಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟು ನಂಗೆ ಸೂಕ್ತ ಗೌರವ ಮತ್ತು ಸಹಕಾರ ಮತ್ತು ಬೆಂಬಲ ಎಲ್ಲವನ್ನು ನೀಡಿದ್ದಾರೆ. ಈಗ ಮತ್ತೆ ನೂತನ ಒಂದು ಪದಾಧಿಕಾರಿಗಳನ್ನು ಬದಲಾವಣೆ ಮಾಡುವ ಮೂಲಕ ನನ್ನ ಜಿಲ್ಲೆ ಕಳಿಸಿಕೊಟ್ಟಿದ್ದಾರೆ. ಜಿಲ್ಲೆಗೂ ಒಂದು ಸ್ವಲ್ಪ ಸದೃಢವಾದಂಥ ಒಂದು ತಂಡವನ್ನು ಕಟ್ಟಬೇಕಂತಂದು ಈಗ ತಾಲೂಕು ಆಲ್ಮೋಸ್ಟ್ ಸದೃಢ ತಂಡ ಆಗಿದೆ. ನಾ ಜಿಲ್ಲೆಯಲ್ಲಿ ನನ್ನ ಒಂದು ವ್ಯಾಪ್ತಿನ ನೀವು ವಿಸ್ತರಿಸಿ ಅಲ್ಲಿ ಒಂದು ಸಂಘಟನೆ ಮಾಡಿರಿ, ಒಂದು ಒಳ್ಳೆಯ ತಂಡ ಕಟ್ಟಿರಿ ಅನ್ನೋ ಒಂದು ಉದ್ದೇಶದಿಂದ ನನ್ನ ದಾವಣಗೆರೆಗೆ ಇದು ಮಾಡಿದರೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಜಿಲ್ಲೆ ಮತ್ತು ತಾಲೂಕು ವತಿಯಿಂದ ನಮ್ಮ ಸಂಘಟನೆಯನ್ನು ಬೆಳೆಸ್ಕೊಂಡು ಹೋಗೋಣ ಅನ್ನೋ ಒಂದು ಮಾತು.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಈ ದಿನ ಹರಿಹರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರನ್ನಾಗಿ ಶೇಖ್ SR Kanavi ಅವರನ್ನ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಕಾಶ್ ಮಂದಾರ ಇವರನ್ನು ಆಯ್ಕೆ ಮಾಡಿ ಹರಿಹರ ತಾಲೂಕು ನಿರ್ಗಮಿತ ಅಧ್ಯಕ್ಷರಾದ ಸಂತೋಷ್ ಗುಡಿಮನಿ ಅವರನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿದರು.
ಅಲ್ಲ ಅನಿಸ್ತೈತಿ. ಆದರೂ ಈಗ ರಾಜ್ಯಾಧ್ಯಕ್ಷರ ಮುಂದೆ ನಾವು ಮಾತಾಡೋಕ್ಕಾಗಲ್ಲ, ಈಗ ಅವ್ರಿಗೆ ಗೊತ್ತಿರ್ತದೆ. ನಾನು ಹೇಳೋದೇನಪ್ಪ ಅಂದ್ರೆ, ಈಗ ಹೆಂಗೆ ಬಂದಿರೋ ಹಂಗೆಲ್ಲರೂ ನನ್ಗೆ ಸಪೋರ್ಟ್ ಕೊಟ್ರೆ ಬರೋ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಏನು ಊಹೆ ಪಟ್ಟಾರಲ್ಲ ಅದಕ್ಕಿಂತನೂ ಜಾಸ್ತಿ ಮಾಡೋಂಗೆ ಮಾಡ್ಬೋದು ಅಂತೇಳಿ ನಂದು ಒಂದು ಅನಿಸಿಕೆ. ಈಗ ನಾವೆಲ್ಲರೂ ಸೇರ್ಕೊಂಡ್ರೆ ಆಗೋದು. ನಾಳೆ ಕರೆದಾಗ ಒಬ್ರು ಬಂದ್ರು ಇಬ್ರು ಬಂದ್ರು ಅಂದ್ರೆ ಆಗಲ್ಲ. ಈಗ ಹೆಂಗ್ ಬಂದಿರೋ ಹಂಗೆಲ್ಲರೂ ಬಂದ್ರೆ ಮುಂದಿನ ವಾರದಲ್ಲಿ, ದಿನಗಳೆಲ್ಲ ಮುಂದಿನ ವಾರದಲ್ಲಿ ನಮಗೆ ಸಾಹೇಬರು ಹೇಳಿದಾಗೆ ಒಂದು ಮೀಟಿಂಗ್, ಇಲ್ಲಿ ಬೇರೆಯವರು IBL ಬಂದು ಕುತ್ಕೊಂಡಂಗಾಗಲ್ಲ, ನಮ್ಮದೇ ಆದಂಥ ಒಂದು ಮಾಡೋ ಅಂತ ಒಂದು ವ್ಯವಸ್ಥೆ ಮಾಡ್ಕೋಬೋದು ಅನ್ನೋದು ನಾನು ಹೇಳಕ್ ಇಷ್ಟಪಡ್ತೇನೆ. ನಾವು ಒಂದು ಲೆಟ್ರ್ ಕೊಟ್ವಿ ಇದಕ್ಕೋಸ್ಕರ ಕಮಿಷನರ್ಗೆ, ನಮಗೆ ಪತ್ರಿಕಾ ಭವನ ಕೊಡ್ರಿ ಅಂತೇಳಿ. ಆದರೆ ನಾವು ಅದು ಕಂಪ್ಲೀಟ್ ಮಾಡಲಿಲ್ಲ, ನಾವು ಅರ್ಧಕ್ಕೆ ಮಾಡಕ್ಕೆ ಬಿಟ್ವಿ. ಅದು ಅಪೋಸಿಟ್ನವ್ರು ಏನು ಮಾಡಿದ್ರು ಅಂದ್ರೆ ಅದು ಬಲವಾತ ಅವ್ರಿಗೆ, ನಮ್ಮದು ಮುಂದಿನ ಏನೈತಿ ಕಾರ್ಯಕ್ರಮ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತು. ಅವ್ರು ಏನು ಮಾಡಿದ್ರು, ಬಲ ಮಾಡ್ಕೊಂಡ್ರು ಅದನ್ನ. ಮೊದಲು ಬರೀ ಅವರು ಪತ್ರಕರ್ತರು ಅಂತೇಳಿ ಬೋರ್ಡ್ ಹಾಕೊಂಡಿದ್ರು. ಇವಾಗ ಏನು ಮಾಡಿದ್ರು, ಪತ್ರಕರ್ತರ ಕಾರ್ಯರತ ಪತ್ರಕರ್ತರು ಅಂತೇಳಿ ಬೋರ್ಡ್ ಹಾಕೊಂಡು ಅದು ಗಟ್ಟಿ ಮಾಡ್ಕೊಂಡ್ರು ಅವರು. ಆ್ಯಕ್ಚುಲಿ ಅವ್ರಿಗೆ ಲೆಟರ್ ಕೊಟ್ಟಿರೋದು ಕಾರ್ಯರತ ಪತ್ರಕರ್ತರು ಅಂತ ಹೇಳಲ್ಲ, ಬರೇ ಪತ್ರಕರ್ತರ ಭವನ ಅಂತೇಳಿ ಕೊಟ್ಟಿರೋದು. ಇದನ್ನೈತಲ್ಲ, ಇದು ಫಸ್ಟ್ನೇ ನಾನು ಹೋರಾಟ, ನಂದು ಫಸ್ಟ್ನೇ ಹೋರಾಟ. ಬರೋ ದಿನಗಳಲ್ಲಿ ಆದಷ್ಟು ಮುಂಚೆನೆ ಹೇಳಲ್ಲ ನಾನು, ಹೇಳೋದು ಕಮ್ಮಿ ಭಾಳ ಮಾಡೋದು. ಎಲ್ಲರೂ ನನಗೆ ಬೈತಾರೆ ಆಲ್ಮೋಸ್ಟ್ ಇಲ್ಲಿದ್ದರು, ಭಾಳ ಫಾಸ್ಟ್ ಹೊಡ್ತೀನಿ ನೀನು ಅಂತೇಳಿ. ಅದು ಬಂದ್ಬಿಟ್ಟೈತೆ, ಏನು ಮಾಡೋಕ್ಕೆ ಬರಲ್ಲ. ಅದೇ ಟೈಪ್ ಮಾಡ್ತೇನೆ ಅನ್ನೋ ಒಂದು ಇದು ಕೊಡ್ತೇನೆ, ನಾನು ಭರವಸೆ ಕೊಡ್ತೇನೆ. ಅದ್ರ ಜೊತೆಗೆ ನಿಮ್ದೆಲ್ಲರೂ ಸಹಕಾರ ಇದ್ದರೆ ಮಾತ್ರ ನಾನು ಮಾಡೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಹಕಾರ ಕೊಡ್ರಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ.
ಹಾಗೂ ಇವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸನ್ಮಾನವನ್ನ ಮಾಡಲಾಯಿತು. ಈ ಒಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಶೇಖ್ SR Kanavi ಅವರು, ನನಗೆ ಜವಾಬ್ದಾರಿಯುತ ಸ್ಥಾನವನ್ನ ನೀಡಿದ್ದೀರಿ, ಹಾಗಾಗಿ ಎಲ್ಲ ಸದಸ್ಯರು ಮುಂದಿನ ದಿನದಲ್ಲಿ ನನಗೆ ಸಹಕಾರವನ್ನ ನೀಡಿ ನಾನು ಸಂಘದ ಪರವಾಗಿ ಉತ್ತಮವಾದಂಥ ಕೆಲಸವನ್ನ ಮಾಡಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಹಾಗೂ ಪ್ರಧಾನ ಕಾರ್ಯದರ್ಶಿ ಮಾತನಾಡಿ, ಅಧ್ಯಕ್ಷರ ಜೊತೆಯಾಗಿ ಅವರ ಮಾರ್ಗದರ್ಶನದಂತೆ ಅವರೊಂದಿಗೆ ನಾವು ಸಹ ಹೊಂದಿಕೊಂಡು ಸಂಘದ ಕೆಲಸವನ್ನ ಮಾಡುತ್ತೇವೆ ಎಂದು ತಿಳಿಸಿದರು. ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಗುಡಿಮನಿಯವರು, ನಾನು ಹರಿಹರ ತಾಲೂಕು ಅಧ್ಯಕ್ಷನಾಗಿದ್ದಾಗ ಸಹಕಾರ ಕೊಟ್ಟಂತ ಎಲ್ಲ ಪದಾಧಿಕಾರಿಗಳಿಗೂ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ನನ್ನನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದಂತಹ ರಾಜ್ಯಾಧ್ಯಕ್ಷರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು. ಕ್ಯಾಮರಾಮ್ಯಾನ್ ಅಜರತ್ ಆಲಿ ಜೊತೆ ವರದಿ L Tippesh, Karnataka Power News 1 channel, Harihara.
ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ ಈ ಒಂದು ಮಾಲಾರ್ಪಣೆ ಮಾಡ್ತಾರೆ. ಅದೇ ರೀತಿಯಾಗಿ ಹರಿಹರ ತಾಲೂಕ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರನ್ನಾಗಿ ನಮ್ಮ ಶೇಖ್ ಮೊಹಮ್ಮದ್ ಇವರನ್ನ ಇವತ್ತು ಅವಿರೋಧವಾಗಿ ಎಲ್ಲರ ಒಮ್ಮತ ಹಾಗೂ ಸಮ್ಮತದೊಂದಿಗೆ ಇವತ್ತು ಆಯ್ಕೆ ಮಾಡಿದ್ದೀವಿ. ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡು ಅವರು ಯಶಸ್ಸು ಈ ಸಂಘಟನೆಗೆ ತಮ್ಮೊಂದಿಗೆ ಇರ್ಲಿ ಅಂದ್ಬಿಟ್ಟು ಆಶಿಸ್ತಾ ಈ ಮಾಲಾರ್ಪಣೆ ಅವ್ರಿಗೆ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಪ್ರಕಾಶ್ ಮಂದಾರ್ ಅವರನ್ನು ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರು ಒಳಗೂಡಿ ಸಂಘದ ಬಲವರ್ಧನೆಗೆ ಹಾಗೂ ಪತ್ರಕರ್ತರ ಶ್ರೇಯಸ್ಸಾಗಲಿಗೆ ಶ್ರಮಿಸ್ತೀನಿ ಅಂತ ಹೇಳಿದ್ದಾರೆ. ಅವರನ್ನು ಇವತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೀನಿ. ಜೊತೆಯಾಗಿ ಇವರು ಮೂವರಿಗೆ ಜವಾಬ್ದಾರಿ ಕೊಟ್ಕೊಂಡ್ಬಿಟ್ಟು ಮುಂದಿನ ತಂಡ ಏನಿದೆ ಒಂದು ಪ್ರಗತಿದಾಯಕದತ್ತ ತಗೊಂಡೋಗುವಂಥ ಒಂದು ಜವಾಬ್ದಾರಿ ಇವ್ರ ಮೂವರ ಮೇಲೆ ಇರೋದ್ರಿಂದ ಇವತ್ತು ಪ್ರಕಾಶ್ ಮಂದಾರ್ ಅವರಿಗೆ ಈ ಮಾಲಾರ್ಪಣೆ ಮಾಡ್ತಾರೆ.